ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಪಬ್ಲಿಕ್ ಶಾಲೆಗೆ ವಾಯುದಳದ ಅಧಿಕಾರಿಗಳ ಭೇಟಿ. ಯಳಂದೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಮೈಸೂರಿನ 4 ಕರ್ನಾಟಕ ಏರ್ ಸ್ಕ್ವಾಡ್ರನ್ಸ್ ಎನ್ಸಿಸಿಯ ವಾಯುದಳದ ಅಧಿಕಾರಿಗಳು ಶುಕ್ರವಾರ ಭೇಟಿಯನ್ನ ನೀಡಿದರು. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಮೈಸೂರಿನ 4 ಕರ್ನಾಟಕ ಏರ್ ಸ್ಕ್ವಾಡ್ರನ್ಸ್ ಎನ್ಸಿಸಿಯ ವಾಯುದಳದ ಅಧಿಕಾರಿಗಳು ಭೇಟಿ ನೀಡಿ ಶಾಲೆಯಲ್ಲಿ ಸ್ಥಾಪಿಸಿರುವ ಎನ್ಸಿಸಿ ಕ್ಯಾಂಪ್ ವಿದ್ಯಾರ್ಥಿಗಳನ್ನ ಗಮನಿಸಿ ಎನ್ಸಿಸಿ ಕ್ಯಾಂಪಿನ ಧ್ಯೇಯ ಉದ್ದೇಶದ ಬಗ್ಗೆ junior warrant officer Ravi K Nailwan ರವರು ವಿದ್ಯಾರ್ಥಿಗಳಲ್ಲಿ ಧೈರ್ಯ ತುಂಬುವ ಮೂಲಕ ಎನ್ಸಿಸಿ ಕ್ಯಾಂಪಿನ ಶಿಸ್ತು ಸಮೇತ ಸೇರಿದಂತೆ ಅನೇಕ ವಿಚಾರಗಳನ್ನ ವಿದ್ಯಾರ್ಥಿಗೆ ತಿಳಿಸುವ ಮೂಲಕ ತರಬೇತಿಯನ್ನ ನೀಡಿದ್ರು. ತರಗತಿ ತೆಗೆದುಕೊಂಡು ಮಕ್ಕಳನ್ನ ಸೇನೆಗೆ ಸೇರುವಂತೆ ಪ್ರೇರೇಪಿಸಿ ದೇಶ ಸೇವೆಗೆ ವಿದ್ಯಾರ್ಥಿಗಳು ಈಗಿನಿಂದಲೇ ಸಜ್ಜಾಗಬೇಕು ಅಂತ ಸಲಹೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ವಾಯುದಳದ ಅಧಿಕಾರಿಗಳಾದ ಸಾರ್ಜೆಂಟ್ ಪಾಂಡೆ, ಸಾರ್ಜೆಂಟ್ ವಿಜಿತ್ ಮತ್ತು ಕಾರ್ಪೊರಲ್ ಅರುಣ್, ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ ಹಾಗೂ ಶಿಕ್ಷಕರು, ಎನ್ಸಿಸಿ ಕ್ಯಾಂಪ್ನ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.